ನಮಸ್ತೆ, ನನ್ನ ಹೆಸರು ಕಿರಣ್ ಅಂತ. ನಾನು Chitradurga ದಿಂದ ಬರ್ತಾ ಇರೋದು. Chitradurga ಹತ್ರ ನಮ್ಮದು ಒಂದು ಹಳ್ಳಿ. ಆ ಹಳ್ಳಿಲಿ ನಾನು ವಾಸ ಇರೋದು. ಮುಂಚೆ ಇಲ್ಲೇ ಇದ್ದೆ Bangalore ಲ್ಲಿ. ಈಗ ನಾನು ಅಗ್ರಿಕಲ್ಚರ್ ಮಾಡ್ಕೊಂಡು Chitradurga ದಲ್ಲಿ ಇದ್ದೀನಿ. ನನಗೆ ಈಗ ಒಂದು ತುಂಬ ವರ್ಷಗಳಿಂದ ಸ್ವಲ್ಪ ಕಾರ್ ಅಂದರೆ ತುಂಬ ಇಂಟ್ರೆಸ್ಟ್, ತುಂಬ ಕ್ರೇಜ್ ಇತ್ತು. ಸೊ ನಾನೇನು ಮಾಡಿದೆ, ಎರಡು ಸಾವಿರದ ಹದಿಮೂರಲ್ಲಿ ಸ್ವಲ್ಪ ಕಾರ್ನ ಸರ್ಚ್ ಮಾಡಿದೆ ಇಲ್ಲೆಲ್ಲ ಬಂದ್ಬಿಟ್ಟು. ಬಟ್ ನನಗೆ ಆ ಟೈಮಲ್ಲಿ ಇನ್ನೂ ಕಾರ್ ಕಲಿಯೋದು ಅಥವಾ ಬೇಸಿಕ್ ಕಾರಲ್ಲಿ ತುಂಬ ಇಷ್ಟಪಡ್ತಾ ಇದ್ದೆ. ಸೊ ಹಂಗಾಗಿ ಆ ಆ ಲೆವೆಲಲ್ಲಿ ಕಾರ್ ನೋಡ್ತಾ ಇದ್ದೆ ಒಂದು ಲ್ಯಾಕ್ ಒಳಗಡೆ. ಸೊ ನಾನು ತುಂಬ ಹುಡುಕ್ದಾಗ ಒಂದು ಸ್ಪಾರ್ಕ್, Chevrolet ಸ್ಪಾರ್ಕ್ ಕಾರ್ ಸಿಕ್ತು. ಅದು ಎರಡು ಸಾವಿರದ ಒಂಬತ್ತರ ಮಾಡಲು. ಸೊ ನಾನು Bangalore ಲ್ಲಿ ಅಷ್ಟು ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ನಾನು ನಮ್ಮ ಬ್ರದರ್ ಒಬ್ರು ಓನಾಗಿ ಬಂದು ತೊಗೊಂಡ್ವಿ. ಸೊ ತೊಗೊಂಡಾಗ ಅವರು ಏಯ್ಟಿ ತ್ರೀ ತೌಸಂಡ್ಗೇನೋ ಅದನ್ನು ಕೊಟ್ಟರು. ಬಟ್ ಡಾಕ್ಯುಮೆಂಟ್ಸು ನಾನು ಅಷ್ಟೇ ಚೆಕ್ ಮಾಡಿರಲಿಲ್ಲ. ಸೊ ಇಲ್ಲಿವರೆಗೂ ಅವರು ಯಾವುದು ಡಾಕ್ಯುಮೆಂಟ್ಸ್ ನನಗೆ ಹೆಸರು ಮಾಡಿಕೊಟ್ಟಿಲ್ಲ ಅದನ್ನು. ಅದಾಗ ಸ್ವಲ್ಪ ದಿನಕ್ಕೆ ಎಫ್ ಸಿ ಬಂತು, ತುಂಬ ಖರ್ಚು ಬಂತು, ಒಳಗಡೆ ತುಂಬ ರಸ್ಟ್ ಆಗಿತ್ತು, ತುಂಬ ಪ್ರಾಬ್ಲಮ್ ಇತ್ತು ಗಾಡಿ. ಸೊ ನಾನು ಬರೀ ಗ್ಯಾರೇಜು ಅದು ಇದು ಅಂದ್ಕೊಂಡು ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡಿದ್ದೀನಿ. ಸೊ ಅದಾಗಿ ಈಗ ಆಲ್ರೆಡಿ ಅದಾಗಿ ಒಂದೂವರೆ ವರ್ಷ ಈ ಕಾರ್ ತಗೊಂಡು. ಸೊ ಈಗ ಅದು ರೀಸೇಲು ಆಗ್ತಾ ಇಲ್ಲ, ಯಾಕಂದ್ರೆ ಆಗ ಎಫ್ ಸಿ ಮಾಡಿಸ್ಬೇಕು, ಅದು ಕಂಪ್ಲೇಂಟ್ಸ್ ತುಂಬ ಇದೆ ಅದರಲ್ಲಿ. ಸೊ ನಾನಾಗೆ ನಾನೇ ಯೂಸ್ ಮಾಡ್ತಿದ್ದೀನಿ ಅದನ್ನ. ಹಾಗೆ ತುಂಬ ನಂಬಿ ಮೋಸ ಹೋಗೋರು ಇದ್ದಾರೆ ಅಲ್ಲಿ. ಸ್ವಲ್ಪ ಆದಷ್ಟು ನೋಡಿ ತಗೊಳ್ಳಿ ಕಾರ್ನ. ಮತ್ತೆ ಈಗ ನಾನು ಬೇರೆ ಗಾಡಿ ನೋಡ್ತಾ ಇದ್ದೀನಿ, ನಾನು ರೀಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದನ್ನ ಯಾರು ತಗೊಂತಾ ಇಲ್ಲ, ಆಲ್ಮೋಸ್ಟ್ ಅದನ್ನ ಸ್ಪಾ ಸ್ಕ್ರಾಪ್ಗೆ ಕೇಳ್ತಾ ಇದಾರೆ ಎಲ್ಲರೂ. ಸೊ ಹಂಗಾಗಿ ಸ್ವಲ್ಪ ಆದಷ್ಟು ಗಾಡಿ ನೋಡಿ ತಗೊಳ್ಳಿ. ಹಾಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ಒಂದು ಕಾರ್ ಆಗ್ಲಿ ಒಂದು ಮನೆ ಆಗ್ಲಿ, ಈ ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಂದು ಚಿಕ್ಕ ಕನ್ಸು ಅದು. ಈಗ ಒಂದು ಕಾರ್ ತಗೋಬೇಕು, ಒಂದು ಒಳ್ಳೆ ಮನೆ ಕಟ್ಟಿಸ್ಬೇಕು, ನಮ್ಮ ಫ್ಯಾಮಿಲಿ ಜೊತೆ ಚೆನ್ನಾಗಿರ್ಬೇಕು ಅಂತ ಕನ್ಸು. ಸೊ ನಾನು ಈಗ ನೋಡ್ತಾ ಒಂದು ಡಸ್ಟರ್ ಕಾರ್ ನೋಡಿದ್ದೆ. ಸೊ ಅದನ್ನ ಆಲ್ಮೋಸ್ಟ್ ಹೊರಗಡೆ ಸೈಡೆಲ್ಲ ಐದು ಆರು ಲಕ್ಷ ರೂಪಾಯಿ ಆ ರೇಂಜಲ್ಲಿ ಇದಾವೆ, ಆ ಎರಡ್ ಸಾವಿರದ ಹದಿನೈದು ಮಾಡಲಾಗ್ಲಿ. ಸೊ ಅದನ್ನ ಸ್ವಲ್ಪ ಕಡಿಮೆ ರೇಟಿಗೆ ಹೇಳಿದ್ರು. ಹಂಗಾಗಿ ನಾನು ಓಕೆ ಮಾಡಿದ್ದೆ, ನೋಡಿದ್ದೆ, ಆ, ಇಷ್ಟ ಆಗಿತ್ತು. ಬಟ್ satish ಸರಿಗೆ ಕಾಲ್ ಮಾಡಿದೆ, ಅವ್ರ ಇನ್ಸ್ಪೆಕ್ಷನ್ ಬರ್ತೀನಿ ಅಂತ ಹೇಳಿದ್ರು, ಬಂದಿದ್ರು ಕೂಡ. ಸೊ ಅವ್ರು ನೋಡ್ಬಿಟ್ಟು ಪ್ರತಿಯೊಂದನ್ನು ತೋರಿಸಿ ತೋರಿಸಿ ಹೇಳಿದ್ರು, ಈ ರೀತಿ ಆಗಿದೆ, ಸೊ ಈ ಕಾರ್ ಬೇಡ ಅಂತಾನೆ ಅವರು ಕಡಾಖಂಡಿತವಾಗಿ ಹೇಳಿದ್ರು. ಸೊ ಯಾರೇ ಆಗ್ಲಿ, ಸೊ ಕಾರ್ ತಗೋಬೇಕಾದ್ರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಆದಷ್ಟು ಗೊತ್ತಿರೋರ್ ಕರ್ದ್ಬಿಟ್ಟು ನೋಡ್ ತಗೊಳ್ಳಿ. ಯಾಕಂದ್ರೆ ಈ ಅದು amount fifty thousand one lakh ಅಲ್ಲ, ನಾಲ್ಕೈದು ಲಕ್ಷ ಗಟ್ಟಲೆ ನೀವು ಅಮೌಂಟ್ ಹಾಕ್ತಿದ್ದೀರಾ ಅಂದ್ರೆ, ಸೊ ಅದನ್ನ ನೋಡ್ ತಗೊಳ್ಳೋದು ತುಂಬಾ ಬೆಟರು. ಸೊ ನಾವು ಕಾರ್ ಸರ್ನ ಕಾರ್ ತೋರಿಸಿದಾಗ ಅವರು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಹೇಳಿದ್ರು, ಒಳಗಡೆ ಪ್ರತಿಯೊಂದನ್ನು ತೋರಿಸಿ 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 ಹೇಳಿದ್ರು, ಈ ರಸ್ಟ್ ಬಂದಿದೆ, ಈ ತರ ಗಾಡಿ ಡ್ಯಾಮೇಜ್ ಇದೆ, ಸೊ ಆದಷ್ಟು ಇದು ತಗೋಬೇಡಿ ಅಂತಾನೆ ಅವ್ರು ಪ್ರಿಫರ್ ಮಾಡಿದ್ರು. ಸೊ ನಾನು ಅವ್ರ ಗೈಡ್ಲೈನ್ಸ್ ಅಲ್ಲೇ ಮಾಡ್ತಾ ಇದ್ದೀನಿ. ಸೊ ನಮ್ಮ ಒಳ್ಳೆ ಸ್ನೇಹಿತರ ತರನೇ ಅವ್ರು ಹೇಳಿದ್ರು. ಬೇರೆಯವರಾಗಿದ್ರೆ ಹೇಗೆ ಹೇಳ್ತಾರೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿ ಹೇಳಿದ್ರು, ತುಂಬಾ ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು. ಅದೊಂದು ತುಂಬಾ ಇಷ್ಟ ಆಯ್ತು ನನಗೆ.